ಓಕೆ, ನೋಡ್ರಿ, ಇಲ್ಲಿ ಟೇಬಲ್ ಮೇಲೆ ಏನಿದಾವ ಅಂದ್ರೆ ಎರಡು ಟ್ರಯಾಂಗಲ್ ಅದಾವ. ಟೂ ಟ್ರಯಾಂಗಲ್ ಅದಾವ, ಅಂದ್ರೆ ಎರಡು ತ್ರಿಭುಜ ಅದಾವ. ಈ ಎರಡು ತ್ರಿಭುಜ ಅದಾವ. ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದೇ ಒಂದು ಕಡ್ಡಿಯನ್ನ ಎತ್ಕೊಂಡು ಏನು ನೀವೆಲ್ಲರೂ ಇರ್ಬೋದು, ನನಗೆ ನಾಲ್ಕು ಟ್ರಯಾಂಗಲ್ ಮಾಡಿ ತೋರಿಸ್ಬೇಕು. ಎರಡು ಟ್ರಯಾಂಗಲ್ ಅದಾವ ನೀವು, ಟೂ ಟ್ರಯಾಂಗಲ್ ಅದಾವ, ಫೋರ್ ಟ್ರಯಾಂಗಲ್ ಮಾಡಿ ತೋರಿಸ್ಬೇಕು. ಒಂದು ಕಡ್ಡಿಯನ್ನು ಮಾತ್ರ ಎತ್ಕೊಂಡು ನೀವೆಲ್ಲರೂ ಇಟ್ಟು ಅದನ್ನು ಮಾಡಬೇಕು. ಯಾರು ಮಾಡ್ತೀರಿ? ಯಾರು ಮಾಡ್ತೀರಿ? ಮಾಡ್ತಿ? ನೀವು ಮಾಡ್ತಿ? ಮತ್ತೆ ನೀನು ಆಫ್ ಮಾಡಪ್ಪ. ಓಕೆ, ಗುಡ್. ಹಾಂ, ಒಂದು ಕಡ್ಡಿ ಎತ್ತಿದ್ದಕ್ಕೆ ಎಷ್ಟದು? ಒಂದು, ಎರಡದು. ಇಲ್ಲಿ ಮತ್ತೆ ಇಲ್ಲೊಂದು ಕಡ್ಡಿ ಕಡಿಮೆ. Right, okay, good, very good. ಹಾಂ, ಮತ್ತೆ ಯಾರು ಪ್ರಯತ್ನ ಪಡ್ತೀರಿ? ಹಾಂ, ಫೋರ್ ಟ್ರಯಾಂಗಲ್ ಆಗ್ಬೇಕು ನನಗೆ. ಮತ್ತೆ ಯಾರು ಮಾಡ್ತೀರಿ? ಮತ್ತೆ ಯಾರು ಮಾಡ್ತೀರಿ? Good, very good. ಇದಾದರೂ ಅಷ್ಟೇ ಆಯಿತು. ಹಾಂ, ಇಲ್ಲಿನೂ ಎರಡೇ ತ್ರಿಭುಜಗಳದು, ಮತ್ತು ಇಲ್ಲಿ ಒಂದಿದ್ರೆ ಮೂರು ಆಗ್ತಿತ್ತು. ನಮಗೆ ಬೇಕಾಗಿರೋದೇನು? ಫೋರ್ ಟ್ರಯಾಂಗಲ್, ನಾಲ್ಕು ತ್ರಿಭುಜಗಳು ಆಗಬೇಕು. ಯಾರು ಮಾಡ್ತೀರಿ? ಮತ್ತೆ ಯಾರು ಮಾಡ್ತೀರಿ? ನೀ ಮಾಡ್ತೀಯಪ್ಪ? ಹಾಂ, ಓಕೆ, ಮಾಡ್ಬಾ, ಮಾಡು. ಹಾಂ, ಯಾರು ಮಾಡ್ತೀರಿ? ಹಾಂ, ಓಕೆ, ಮಾಡಪ್ಪ. ಹಾಂ, ಗುಡ್ ಗುಡ್, ವೆರಿ ಗುಡ್. ನೋಡ್ರಿ, ಏನಾಯ್ತಿದ್ದು? ಫೋರ್ ಫೋರ್ ಕಾಣ್ತಾ ಇದೆ ಇಲ್ಲ ಎಲ್ಲರಿಗೂ?